ಸಂಕಲನದಿಂದ ಜೀವಿಸು ಪ್ರೀತಿಸು. ಎಲ್ಲರೂ ಬೇಕೆಂದು ಭಗವಂತನಲ್ಲಿ ಬೇಡುವುದು ನಾವೇ. ಅದೊಂದು ದಿನ ಏನೂ ಬೇಡ ಎಂದು ಬೇಡುವುದು ನಾವೇ ನಾವೇ. ಎಲ್ಲರೂ ಬೇಕೆಂದು ಎಲ್ಲದು ಬೇಕೆಂದು ಎಲ್ಲದು ಬೇಕೆಂದು ಎಲ್ಲದು ಬೇಕೆಂದು ಭಗವಂತನಲ್ಲಿ ಬೇಡುವುದೇ ನಾವೇ. ಅಂದೊಂದು ದಿನ ಏನೂ ಬೇಡ ಎಂದು ಬೇಡುವುದು ನಾವೇ. ಅಂದೊಂದು ದಿನ ಏನೂ ಬೇಡ ಎಂದು ಬೇಡುವುದು ನಾವೇ. ಬದುಕಿನ ಅತ್ಯುತ್ತಮ ಸಂಬಂಧ ಎಂದರೆ, ಬದುಕಿನ ಅತ್ಯುತ್ತಮ ಸಂಬಂಧ ಎಂದರೆ ಭಗವಂತನೊಂದಿಗಿನ ಸಂಬಂಧ. ಎಲ್ಲದು ಬೇಕೆಂದು ಭಗವಂತನಲ್ಲಿ ಬೇಡುವುದು ನಾವೇ. ಅದೊಂದು ದಿನ ಏನೂ ಬೇಡ ಎಂದು ಬೇಡುವುದು ನಾವೇ ನಾವೇ. ಯಾಕೆಂದರೆ ಅವನೊಂದಿಗೆ ಇನ್ನೆಂಥ ಮುಚ್ಚುಮರೆ, ಯಾಕೆಂದರೆ ಅವನೊಂದಿಗೆ ಇನ್ನೆಂಥ ಮುಚ್ಚುಮರೆ. ಎಲ್ಲದು ಕೊಡುವವನು ಅವನೇ, ಎಲ್ಲದು ಕೊಡುವನು ಅವನೇ, ಎಲ್ಲದು ಕೊಡುವವನು ಅವನೇ, ಕಳೆಯುವವನು ಅವನೇ. ಎಲ್ಲದು ಬೇಕೆಂದು ಭಗವಂತನಲ್ಲಿ ಬೇಡುವುದು ನಾವೇ. ಮನಶಾಂತಿ ಇಲ್ಲದ ಸಂಪತ್ತು, ಆರೋಗ್ಯವಿಲ್ಲದ ಆಯುಷ್ಯು. ಮನಶಾಂತಿ ಇಲ್ಲದ ಸಂಪತ್ತು, ಆರೋಗ್ಯವಿಲ್ಲದ ಆಯುಷ್ಯು. ಅರ್ಥ ಮಾಡಿಕೊಳ್ಳದ ಸಂಬಂಧ, ಅಕ್ಕರೆಯಿಲ್ಲದ ವ್ಯವಹಾರಿಕ ಸ್ನೇಹ, ಇದ್ದರೆಷ್ಟು ಹೋದರೆಷ್ಟು. ಅಕ್ಕರೆಯಿಲ್ಲದ ವ್ಯವಹಾರಿಕ ಸ್ನೇಹ, ಇದ್ದರೆಷ್ಟು ಹೋದರೆಷ್ಟು.
ಇದುವೇ ಜೀವನ, ಜೀವಿಸು ನಿನ್ನೊಂದಿನ. ಇದುವೇ ಜೀವನ, ಜೀವಿಸು ನಿನ್ನೊಂದಿನ. ನಿನ್ನ ಕನಸುಗಳ ಜೊತೆಗೆ ಜೊತೆಗೆ, ನಿನ್ನ ಕನಸುಗಳ ಜೊತೆಗೆ ಜೊತೆಗೆ ಪ್ರೀತಿಸು ನಿನ್ನೊಳಗಿನ ನಿನ್ನವರನ್ನು ನಿನ್ನವರನ್ನು. ಪ್ರೀತಿಸು ನಿನ್ನೊಳಗಿನ ನಿನ್ನವರನ್ನು ನಿನ್ನವರನ್ನು. ಎಲ್ಲದು ಬೇಕೆಂದು ಭಗವಂತನಲ್ಲಿ ಬೇಡುವುದು ನಾವೇ. ಅದೊಂದು ದಿನ ಏನೂ ಬೇಡ ಎಂದು ಬೇಡುವುದು ನಾವೇ, ನಾವೇ, ನಾವೇ.